ಯಾಕೆ ಸಂವಿಧಾನವನ್ನ ಉಳಿಸ್ಕೊಳ್ಬೇಕು ಅಂತಂದ್ರೆ, ಇವತ್ ನಾವೆಲ್ಲರೂ ಇಲ್ಲಿ ಸಮಾನವಾಗಿ ಕೂತಿದ್ದೀವಿ. ಆದ್ರೆ ಎಪ್ಪತ್ತೈದು ವರ್ಷಗಳ ಹಿಂದೆ ನಾವ್ ಈ ತರ ಸಮಾನವಾಗಿ ಕೂತ್ಕೊಳ್ಳೋಕ್ ಸಾಧ್ಯ ಆಗ್ತಾ ಇರ್ಲಿಲ್ಲ. ಈ ಜಾತಿಯವರು ಇಲ್ಲಿ, ಆ ಜಾತಿಯವರು ಅಲ್ಲಿ ಕೂತ್ಕೊಳ್ಬೇಕಾಗಿತ್ತು. ನಾವಿವತ್ತು ಸಮಾನವಾಗಿ ಈ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಎಪ್ಪತ್ತೈದು ವರ್ಷದ ಹಿಂದೆ ಎಲ್ರಿಗೂ ಸಮಾನವಾಗಿ ದೇವಾಲಯದ ಒಳಗಡೆ ಪ್ರವೇಶ ಇರಲಿಲ್ಲ. ಅಂಬೇಡ್ಕರ್ ಬರೆದ ಸಂವಿಧಾನ ನಮಗೆ ಸಮಾನತೆಯನ್ನು ಕೊಡ್ತು. ನಾವು ಸಮಾನವಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂಬೇಡ್ಕರ್ ಬರೆದ ಸಂವಿಧಾನ ನಮಗೆ ಸಮಾನವಾದ ಅವಕಾಶ ಕೊಡ್ತು. ನಮ್ಮ ಮಕ್ಕಳು ಸಮಾನವಾಗಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ, ವಿದ್ಯೆ ಕಲಿತಾ ಇದ್ದಾರೆ. ಅಂಬೇಡ್ಕರ್ ಕೊಟ್ಟ ಸಂವಿಧಾನ ನಮಗ್ ಸಮಾನವಾದ ಅವಕಾಶ ಕೊಡ್ತು. ಹೀಗಾಗಿ ಇವತ್ತು ನಿಮ್ಮೂರೊಳಗಡೆ ಎಸ್ ಪಿ ಆಗಿ, I A S ಅಧಿಕಾರಿ ಹೋಗಿ, ಒಬ್ಬ ಎಂ ಎಲ್ ಎ ಆಗಿ ಒಬ್ಬ ಹಿಂದುಳಿದ ಜಾತಿಯವನು ಬರ್ತಾ ಇದ್ದಾನೆ, ಒಬ್ಬ ಎಸ್ ಸಿ ಎಸ್ ಟಿ ಬರ್ತಾ ಇದ್ದಾನೆ, ಒಬ್ಬ ಹೆಣ್ಣು ಮಗಳು ಕೂಡ ಸಮಾನವಾಗಿ ಅಧಿಕಾರವನ್ನು ಪಡೆಯೋದಕ್ಕೆ ಸಾಮರ್ಥ್ಯ ಹೊಂದಿದ್ದಾಳೆ. ಇದಕ್ಕೆ ಕಾರಣ ಯಾವುದು ಅಂದ್ರೆ, ಎದೆ ತಟ್ಟಿ ಹೇಳಬೇಕು, ಅದು ಅಂಬೇಡ್ಕರ್ ಬರೆದ ಸಂವಿಧಾನ, ಅಂಬೇಡ್ಕರ್ ಬರೆದ ಸಂವಿಧಾನ.